ಹಾಯ್ ಫ್ರೆಂಡ್ಸ್, ಈ ಜಗತ್ತಿನಲ್ಲಿ ನಮ್ಮ ನಿಜವಾದ ಸಂಗಾತಿ ಯಾರೆಂದರೆ ಅದು ನಮ್ಮ ಆರೋಗ್ಯ. ಹಾಗಾಗಿ ನಾವು ಆರೋಗ್ಯವಾಗಿದ್ದರೆ ನಮಗೆ ಏನು ಬೇಕು ನಾವು ಮಾಡಬಹುದು. ಹಾಗಾದರೆ ಆರೋಗ್ಯವಾಗಿರಬೇಕು ಅಂದರೆ ನಾವು ಏನು ಮಾಡಬೇಕು ಅಂತ ಹೇಳಿ ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಹೌದು, ಮೊದಲನೇದಾಗಿ ಊಟ ಮಾಡುವಾಗ ಎಲ್ಲರೂ ಸಾಮಾನ್ಯವಾಗಿ ಟೇಬಲ್ ಮೇಲೆ, ಚೇರ್ ಮೇಲೆ ಮತ್ತು ಊಟ ಮಾಡುವಾಗ ಸ್ಪೂನನ್ನು ಬಳಸುತ್ತಾರೆ. ಆದರೆ ಹೀಗೆ ಮಾಡುವುದು ಇದು ಸರಿಯಾದ ಕ್ರಮವಲ್ಲ. ಊಟವನ್ನು ಕೆಳಗೆ ಕುಳಿತುಕೊಂಡು ಕೈಗಳಿಂದ ಆಹಾರವನ್ನು ತಿನ್ನಬೇಕು. ಚೆನ್ನಾಗಿ ಆಹಾರವನ್ನು ಅಗೆದು ತಿಂದರೆ ಅದು ದೇಹಕ್ಕೆ ಸೇರುತ್ತದೆ. ಮತ್ತಿನ್ನು ಆಹಾರ ಸೇವನೆ ಮಾಡುವಾಗ ಫೋನ್, ಟಿ ವಿ, ಲ್ಯಾಪ್ಟಾಪ್ ಮುಂತಾದವುಗಳಿಂದ ದೂರವಿರಿ. ಇವುಗಳ ಕಡೆ ಗಮನ ಹರಿದರೆ ನೀವು ಊಟವನ್ನು ಹೆಚ್ಚು ಕಡಿಮೆ ತಿಂದಿರುವುದು ತಿಳಿಯುವುದಿಲ್ಲ. ಇದರಿಂದ ಊಟದ ರುಚಿ ನಿಮಗೆ ಆಗುವುದಿಲ್ಲ. ಹಾಗಾಗಿ ಬೇರೆ ವಸ್ತುಗಳನ್ನು ನೋಡ್ತಾ ನೀವು ಊಟಗಳನ್ನು ಮಾಡಬೇಡಿ. ಇನ್ನು ಪ್ರತಿದಿನ ರಾತ್ರಿ ನೆನೆಸಿರುವ ಡ್ರೈ ಫ್ರೂಟ್ಸನ್ನು ಸೇವನೆ ಮಾಡಿ. ಇದರಿಂದ ನಿಮ್ಮ ದೇಹಕ್ಕೆ ಶಕ್ತಿ ನೀಡುತ್ತದೆ. ಇದು ದೇಹಕ್ಕೆ ಬೇಕಾದಂತಹ ಪ್ರೋಟೀನ್ಗಳನ್ನು ಒದಗಿಸುತ್ತದೆ. ಇನ್ನು ಮೊಳಕೆ ಬರಿಸಿದ ಕಾಳುಗಳನ್ನು ನೆನೆಸಿ ತಿನ್ನುವುದರಿಂದ ಪ್ರೋಟೀನ್ ಸಿಗುತ್ತದೆ. ಇದು ರಕ್ತವನ್ನು ಹೆಚ್ಚಿಗೆ ಮಾಡುತ್ತದೆ. ಮತ್ತಿನ್ನು ಪೀರಿಯಡ್ ಸಮಯದಲ್ಲಿ ಹೆಚ್ಚಿನದಾಗಿ ಹಸಿರು ತರಕಾರಿಗಳನ್ನು ಸೇವಿಸಿ. ಬೀಟ್ರೂಟ್, ಸೌತೆಕಾಯಿ, ಬದನೆ ಮತ್ತು ಸೊಪ್ಪು, ಬೆಂಡೆಕಾಯಿ ಹಲವಾರು ಹೀಗೆ ಈ ರೀತಿ ಹಸಿರು ತರಕಾರಿಗಳನ್ನು ಸೇವನೆ ಮಾಡೋದ್ರಿಂದ ನಿಮಗೆ ಪೀರಿಯಡ್ ಸಮಯದಲ್ಲಿ ಪೇಯ್ನ್ಗಳು ಆಗುವುದಿಲ್ಲ. ಇನ್ನು ನೀವು ಸೇವಿಸುವ ಆಹಾರದಲ್ಲಿ ರಾಗಿ, ಜೋಳ ಇರಲಿ, ಇವು ಆರೋಗ್ಯಕ್ಕೆ ತುಂಬಾ ಉತ್ತಮ. ಇನ್ನು ಮನೆಯಲ್ಲಿ ತಯಾರಿಸಿದ ಮೊಸರನ್ನು ಸೇವಿಸಿ. ಇನ್ನು ಬೆಳಗಿನ ಆಹಾರ, ಮಧ್ಯಾಹ್ನ, ರಾತ್ರಿ ಊಟಕ್ಕೆ ಒಂದು ಚಮಚ ತುಪ್ಪವನ್ನು ಸೇವನೆ ಮಾಡೋದ್ರಿಂದ ಇದು ಹಲವಾರು ಆರೋಗ್ಯ ಸಮಸ್ಯೆಗಳನ್ನು ತಡೆಯುತ್ತದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಎಂದು ಭಾವಿಸುತ್ತೇನೆ. Finally, thanks for watching friends.